ಓಹೋ, ಏನ್ ಗೌಡ್ರೆ ಬಿಡುವಾಗ ಓಡಾಡ್ತಾ ಇದ್ದೀರಾ? ಏನ್ ಸಮಾಚಾರ? ಬದುಕು ಬಾಳು ಯಾತ್ತು ಇಲ್ವೇ?
ಎಲೆ ತುಮಕೂರ್ಗೆ ಹೋಗ್ಬೇಕಾಯ್ತು ಕಳ್ಳ ಬೋರಜ್ಜ. ಇವನು ರಂಗಜ್ಜನೆಲ್ಲ ನೋಡ್ದೆ, ಎತ್ತೋ ಇವನೇ ಅಂತಾನ ಎದ್ದಾಗಿಂದ ಹುಡುಕ್ತಾ ಇದ್ದೀನಿ, ಅವ್ನು ರಂಗಜ್ಜ ಕಣಿಗೆ ಕಾಮ್ತಿಲ್ಲ.
ಹಾಗಲ್ರಿ ಗೌಡ್ರೆ, ಇವಾಗ ಹೊಲ್ದ ಕಡೆಯಿಂದ ಬಂದ ರಂಗಜ್ಜ. ಅವ್ರು ಯಾರನ್ನ ಬಡನಳ್ಳ್ಯರು ಹುಣಸೆ ಗಿಡದ ವ್ಯಾಪಾರಕ್ಕೆ ಬೈದ್ರಂತೆ, ಅದಕ್ಕೆ ತೋರಿಸ್ ಬರ್ತೀನಿ ಅಂತನ ಈ ಅಜ್ಜ ಹೋಗಿದ್ದ. ಎದ್ದಾಗ ಹುಡಿಕೆಮ ಇದ್ರು ಬಡನಳ್ಳ್ಯರು. ನಾನು ಇದ್ದೆ ಅವಾಗ. ಅಜ್ಜ ಹೊಲ್ತಕ್ಕೆ ಹೋಗಿದ್ದ. ಒಂದು 25 ಅವರ ಹುಣಸೆ ಗಿಡ ಇದಾವಲ್ಲ, ಈ ವರ್ಷ ಆಗಲ್ಲಪ್ಪ ನನಗೆ ಹುಣಸೆ ಗಿಡ ಬಡಿಯೋಕೆ, ಅದಕ್ಕೆ ಮಾರ್ತೀನಿ ಅಂತ ಹೇಳಿದ್ದ. ಯಾರೋ ಹುಡಿಕೆಮ ಇದ್ರು, ನಾನೇ ಕಳಿಸಿದ್ದೆ. ಹೋಗಿದ್ದ ಹೊಲ್ತಕ್ಕೆ, ಇವಾಗ ಬಂದ ನೋಡ್ರಿ, ಮಂತಾಗಿರ್ಬೇಕು. ಅಲ್ಲ ಕಣ್ರಿ ಗೌಡ್ರೆ, ಏನ್ಕ್ ಇವಾಗ ತುಮಕೂರ್ಗೆ?
ಎಲೆ ಸಿದ್ಧಗಂಗೆ ಜಾತ್ರೆಗೆ ಹೋಗಿ ಒಂದ್ ಜೊತೆ ದನ ತರನ ಅಂತ ಕಣಜ್ಜ. ಹಾಂ, ನೀನು ಶಿವರಾತ್ರಿ ತಕ ಇರ್ತೈತಲ್ಲ ಸಿದ್ಧಗಂಗೆ ಜಾತ್ರೆ, ಹೋಗಿ ಒಂದ್ ಜೊತೆ ಎಂಥವನ್ನ ಹಿಡ್ಕೊಂಬರೋಣ ಅಂತಾನ. ಗೌಡ್ರು ಮನೆ ಮುಂದೆ ದನಿಲ್ಲ ಅಂತಂದ್ರೆ ಏನಜ್ಜ? ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಓರಿಗಳ್ನು ಮೇಯ್ಸೋದಕ್ಕೆ ನಮ್ಮ ಮನೆ ಫೇಮಸ್ ಆಗ್ಬಿಟ್ಟಿತ್ತು. ಇವಾಗ ಇತ್ತೀಚೆಗೆ ನಾವು ದನ ಮೇಯ್ಸೋದು ಎಲ್ಲ ಕಮ್ಮಿ ಮಾಡೀವಿ. ಅದಕ್ಕೆ ನಮ್ಮ ಅಪ್ಪಯ್ಯ ನಮ್ಮ ತಾತನ ಪಾರಂಪರೆ ನಾನು ಉಳಿಸ್ಕೊಂಡು ಹೋಗೋಣ ಅಂತನ ಒಂದ್ ಜೊತೆ ದನ ತರನ ಅಂತ ಹೋಗ್ತಿದ್ದೀನಿ. ಇವನು ರಂಗಜ್ಜಗೆ ಗೊತ್ತಲ್ಲ ದನಗಳ ಬಗ್ಗೆನ, ಒಂಚೂರು ದಲ್ಲಾಳಿ ಎಲ್ಲ ಮಾಡ್ತಾನೆ. ಅದಕ್ಕೆ ರಂಗಜ್ಜ ಕರ್ಕೊಂಡು ಹೋಗೋಣ ಅಂತನ ಅಂದ್ಕೊಂಡಿದ್ದೀನಿ. ಸಿದ್ಧಗಂಗೆ ಜಾತ್ರೆ ನಡೀತೈತಲ್ಲ ಅಜ್ಜ ಇವಾಗ?
ಹೂ ಕಣ್ರಿ ಗೌಡ್ರೆ, ನಡೀತಾ ಐತೆ. ಏ, ನಮ್ಮ ಸಿರಾ ತಾವರೆಕೆರೆ ಜಾತ್ರೆ ಆದ್ಮೇಲೆ ಸಿದ್ಧಗಂಗೆ ಇದೆ ಅಲ್ವೇ ದನಿನ್ ಜಾತ್ರೆ. ನಮ್ಮ ಅಪ್ಪ ಇರಲ್ಲ ಹೊಡ್ಕೊಂಡು ಹೋಗೋರು ಮೊದ್ಲು. ಅವಾಗ ಅವ್ರ ಜೊತೆಗೆ ನಾವು ಹೋಗ್ತಿದ್ವಿ, ನಡ್ಕೊಂಡೇ ಹೋಗ್ತಿದ್ವಲ್ಲ ಗೌಡ್ರೆ ಅವಾಗ. ಸಿದ್ಧಗಂಗೆ ಕ್ಯಾಸನೂರ್ ತಕ ನಡ್ಕೊಂಡೇ ಹೋಗ್ತಿದ್ವಿ. ಹಾ, ಕೆಲವರು ತಾವರೆಕೆರೆಗೆ ತರೋರು ದನಗಳನ್ನ, ಸಿದ್ಧಗಂಗೆಗೆ ಮಾರೋರು. ಇವ್ರು ಯಾರೋ ಇಲ್ಲಿ ಆಸಿ ನಮ್ಮ ಊರಾಗಾಸಿ ಹೊಡ್ಕೊಂಡು ಹೋಗ್ತಿದ್ರಲ್ಲ, ದೊಡ್ಡಗುಳ್ದಾರೋ ತಗ್ಗಿಹಳ್ಳ್ಯಾರೋ ಪದ್ಮಾಪುರದವ್ರೋನೋ ಯಾರೋ ಹೊಡ್ಕೊಂಡು ಹೋಗ್ತಿದ್ರು ದನಗಳನ್ನ. ನಾನು ಮಾತಾಡ್ಸಿದ್ಕೆ, ಇಲ್ಲ ಕಣಜ್ಜ, ಮೊದ್ಲಿನಂಗೆ ಹಂಗೆ ಕಲ್ತಿಲ್ಲ ಅಂತಂದ್ರು. ಇವಾಗ ಯಾರು ಮೇಯಿಸ್ತಾರೆ ಅಂತ ನಾನು ಹಂಗೆ ಅಂದ್ಕೊಂಡೆ. ಹಂಗಾರೆ ಜಾತ್ರೆಗೆ ಹೋಗ್ತಿದ್ರೇನೀಗ?
ಕೆಲ ಹೂ ಕಣಜ್ಜ, ಹೋಗಿ ಹಂಗೆ ಓಡಾಡ್ಕೊಂಡು ವ್ಯಾಪಾರ ಹರಿದ್ರೆ ಒಂದ್ ಜೊತೆ ದನ ಹೊಡ್ಕೊಂಬರೋಣ ಅನ್ಕೊಂಡಿದ್ದೀನಿ. ಬರಂಗಿದ್ರು ಬಾರಜ್ಜ ನೀನು.
ನಾನು ಇನ್ನೆಲ್ಲಿ ಬರೋಣ ಹೋಗ್ರಿ ಗೌಡ್ರೆ. ನಾನು ಮಕ್ ಸವರ ಮಾಡಿಸ್ಕೊಂಡಿಲ್ಲ, ಕಟಿಂಗ್ ಮಾಡಿಸ್ಕೊಂಡಿಲ್ಲ. ನಾನು ನೋಡ್ರಿ ಒಳ್ಳೆ ತಿಕ್ಲ ತಿಕ್ಲಿದ್ದಂಗಿದ್ದೀನಿ. ನೀರು ಹೊಯ್ಕೊಂಡು ಒಂದು ವಾರ ಐತಿ. ನಾನೇನು ಬರಲ್ಲ. ನೀನು ರಂಗಜ್ಜ ಇಬ್ರು ಹೋಗಿ ಬರ್ರಿ. ಹಾಂ, ಏ ತೀರನ ದೊಡ್ಡವೇನ್ ತರಕ್ ಹೋಗ್ಬೇಡ್ರಿ, ಸುಮಾರದ ಕರುಗಳ್ನಂತ ತಕೊಂಬರ್ರಿ. ಹಾ, ಮೇಸಿ ಇನ್ನೊಂದು ಜಾತ್ರೆಗೆ ಮಾರಕ್ ಚೆನ್ನಾಗಿರ್ತೈತಿ. ಬಡನಹಳ್ಳಿ ಜಾತ್ರೆ ಬಂತಲ್ಲ ರಾಮನವಮಿ ಹಬ್ಬಕ್ಕೆ ತಾನೆ ಬಡನಹಳ್ಳಿ ಜಾತ್ರೆ, ಅವಾಗ ಬೇಕಾದ್ರೆ ಮಾರಿ ಇನ್ನೊಂದ್ ಜೊತೆ ಹಿಡ್ಕೊಂಬರ್ರಿ ಅಂತ್ರಿ.
ನೋಡಂಗ್ ಕಣಜ್ಜ, ಇವಾಗ ವ್ಯಾಪಾರ ಹರಿದ್ರೆ ಒಂದ್ ಜೊತೆ ಕರುಗಳಂತ ತಂದ್ಬಿಟ್ಟು ಬೇಕಾದ್ರೆ ಬಡನಹಳ್ಳಿ ಜಾತ್ರೆಗೆ ಹೊಡ್ಕೊಂಡು ಹೋಗೋಣ.
ಆಗ ನೋಡು, ಅವನ್ ರಂಗಜ್ಜ ಅಂತ ಹುಡುಕ್ತಿದ್ದೆ, ಅವನೇ ಇತ್ ಬರ್ತಾ ಇದ್ದಾನೆ. ಆ ನೋಡು, ಬರ್ತಾ ಇದ್ದಾನೆ ನೋಡಲ್ಲಿ.
ಎಲೆ ಎಲ್ಗೋ ಇದ್ದಜ್ಜ? ಆರಾರಾರಾರಾರಾರ, ಬೇಕಾದ್ರೆ ಸಿದ್ದರಾಮಯ್ಯನ ಬೇಕಾದ್ರೆ ಹಿಡ್ಕೊಂಬರ್ಬೋದು ಹೋಗಿ. ನಿನ್ನ ಹುಡ್ಕಕ್ಕಾಗಲ್ಲ ಸ್ವಾಮಿ. ಎದ್ದಾಗಿಂದ ಊರಾಗ ಒಂದ್ ಕಡೆಯಿಂದ ಹುಡುಕಿದೀನಿ, ಸಿಗದಂಗೆ ಎತ್ತೋ ಇದ್ದಜ್ಜ ನೀನು.
ಎಲ್ಲೇ ಹೊಲ್ತಕ್ ಹೋಗಿದ್ದೆ ಗೌಡ್ರೆ, ಅವ್ರ ಯಾರ ಹುಣಸೆ ಗಿಡ ವ್ಯಾಪಾರಕ್ಕೆ ಬಂದಿದ್ರು, ಹೋಗಿದ್ದೆ. ಓ, ಹುಣಸೆ ಗಿಡ ಕೊಟ್ಟೆ ಗೌಡ್ರೆ.
ಹೆಂಗ್ ಕೊಟ್ಟಲ್ಲ? ಏ, ರೇಟ್ ಬರ್ತೈತ್ ಕಣೋ ಈ ವರ್ಷ, ಕಮ್ಮಿ ಗಿಮ್ಮಿ ಕೊಟ್ಟ ಹೆಂಗೋ? ಎಷ್ಟು ಕೊಟ್ಟೆ?
ಏ ಇಲ್ಲ ಗೌಡ್ರೆ, ನಮ್ಮದ್ರಾಗ ಏನಂತ ಹೇಳ್ಕಮ್ಮ ಅಂತ ಏನ್ ಬೆಳೆ ಇರ್ಲಿಲ್ಲ. ಈ ವರ್ಷ ಅದ್ಯಾವ್ದೋ ಮಳೆ ಬಂದ್ಬಿಟ್ಟು ಎಲ್ಲ ಹೂವೆಲ್ಲ ಉದುರೋಗ್ಬಿಟ್ಟಿದ್ವು, ಅದಕ್ಕೆ ಅಂತ ಬೆಳೆನಿರ್ಲಿಲ್ಲ. 65,000 ಕೊಟ್ಟೆ ಗೌಡ್ರೆ ಹುಣಸೆ ಗಿಡಗಳನ್ನ.
ನಡಿಯಪ್ಪ, ಓಡೋಗು ಮಂತಕ್ ಹೋಗಿ ಮಕ ತೊಳ್ಕೊಂಡು ರಪ್ಪಂಬ ಓಡೋಗ್ ಹೋಗಿ ಆ ತುಮಕೂರ್ಗೆ ಹೋಗಿ ಬರೋಣ.
ತುಮಕೂರ್ಗೆ? ಇಲ್ಲ, ಇದೇನ್ ಗೌಡ್ರೆ ಇದ್ಕಿದ್ದಂಗೆ ತುಮಕೂರ್ಗೆ ಹೋಗೋಣ ಅಂದ್ರೆ? ಹಾ, ಏನ್ ಸಮಾಚಾರ? ಏನ್ ಮೋಟ್ರ್ ಪಂಪ್ ತರ್ಬೇಕಾಯ್ತಾ?
ಥೋ, ಮೋಟ್ರ್ ಪಂಪನೂ ಇಲ್ಲ, ಯಾತ್ತೂ ಇಲ್ಲ. ಅದೇ ಕಣಜ್ಜ, ಸಿದ್ಧಗಂಗೆ ಜಾತ್ರೆ ಅಲ್ವೇ, ಎಂಥವನ ಒಂದ್ ಜೊತೆ ದನ ತರನ ಅಂತಾನ, ಯೋಸ್ತೀನಿ ಅಂತಾನ. ಬರೇ ಗ್ವಾನಿಗೆ ನೋಡಿ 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 ನನಗೂ ಸಾಕಾಗೋಯೈತ್ ಕಣಜ್ಜ. ಹಾಂ, ಅದಕ್ಕೆ ಸುಮಾರದ್ದವೆ ಎಂಥವನ ಹಿಂದು ಮುಂದೆ ಎಳ್ದಾಡಕ್ಕೆ ಒಂದ್ ಜೊತೆ ದನ ತರನ ಅಂತ ಅನ್ಕೊಂಡಿದ್ದೀನಿ. ನಮಗೂ ವಯಸ್ಸಾಯೈತೆ, ದಿಮ್ಮಂದವ್ ಕಟ್ಟಕ್ಕಾಗಲ್ಲ. ಏನ ಮನೆ ಮೊದ್ಲಿಂದನೂ ನಮ್ಮ ಅಪ್ಪ ಯಾರೋ ನಮ್ಮ ತಾತಗಳೆಲ್ಲನ ದನ ಮೇಯ್ಸರಲ್ವೇ, ನಾನು ಅದನ್ನ ಬಿಡಬಾರ್ದು ಅಂತಾನ ತರನ ಅನ್ಕೊಂಡಿದ್ದೀನಿ. ಈಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಒತ್ತಾಕೈತಿ. ನಡಿ ಹೋಗೋಣ, ಹೋಗಿ ಎಂಥವನೊಂದ್ ಜೊತೆ ವ್ಯಾಪಾರ ಮಾಡ್ಕೊಂಡು ಬರೋಣ.
ಹಂಗಾರೆ ಹಂಗೇನು? ತಡಿ, ನಮ್ಮ ಅಂತಕ್ ಹೋಗಿ ನಮ್ಮಳ ಹೇಳ್ ಬರ್ತೀನಿ. ಆ ಎಮ್ಮೆ ಪಮ್ಮೆ ಎಲ್ಲ ನೀರು ಗೀರು ಕುಡಿಸಿ, ಹುಲ್ಲು ಗಿಲ್ಲು ಹಾಕಿ ಅಂತ ಹೇಳ್ ಬರ್ತೀನಿ. ಹೋಗ್ ಬರ್ತೀನಿ ತಡೀರಿ ಅಂದ್ರ ಒಟ್ಟು. ಏನೇ ಒಳಗಿದ್ಯಾ? ಇವಳೇ, ಇವಳೇ. ಅಯ್ಯ, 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 ನಿಂದೇನು ಬಾಯ ಬಂಬಾಯ. ಒಂದು ಕ್ಷಣ ಸಡುವಿಲ್ದಂಗೆ ಇವಳೇ, ಇವಳೇ, ಇವಳೇ ಅಂದ್ರೆ ಅಲ್ಲಿ ಹಿಟ್ಟಿನ ಇಕ್ಕಿದ್ದೆ, ಉಕ್ಕೋಗ್ತಿತ್ತು. ಒಲೆ ಕೆಡಿಸ್ ಬರುವಾಗ ಇಟ್ಟ ತಾತು ಹೇಳೋದೇನು? ಅಯ್ಯ, ಅಯ್ಯಪ್ಪ, ಒಂದು ಕ್ಷಣ ಸಡುವಿರಲ್ಲ, ಇವಳೇ, ಇವಳೇ ಅಂತಾನ. ಇಲ್ಲಿ ಹುಣಸೆ ಗಿಡ ಮಾರ್ದೆ ಕಣೆ, ಅವ್ರ್ಯಾರ ಬಡನಳ್ಳರು ಬಂದಿದ್ರು, ಹುಣಸೆ ಗಿಡ ಮಾರ್ದೆ. ಹಂಗಾರೆ ಮಾರ್ದೇನು? ಏಟು ಕೊಟ್ಟಿ? ಏನೋ ಒಂದು 89,000 ಕೊಟ್ಟೆ. ಹ್ಞೂ, ಯಾಕೆ ಹೇಳು, 1.5 ಲಕ್ಷಕ್ಕೆ ಕೊಡ್ತಾರೆ. ಈ ವರ್ಷ ಬೆಳೀತೇನೆ ನಮ್ಮದ್ರಾಗೆ. ಹಾ, ಒಂದ್ ಎಂಟತ್ತು ಗಿಡದಾಗೆ ಬೆಳೆನೇ ಇರ್ಲಿಲ್ಲ. 65,000 ಕೊಟ್ಟೆ ಕಣೆ. ಶ್ಯೇ, ಬರೀ 65,000ಕ್ಕೆ? ನಾನೊಂದು 70,000ಕ್ಕೋ, 75,000, 80,000ಕ್ಕೋ ಕೊಡ್ಚ ಅನ್ಕೊಂಡಿದ್ದೆ. ಹೋಗ್ಲಿ ಬಿಡತ್ತ. ಹೆಂಗ ಎಲ್ಲ ಕೊಟ್ಟ ದುಡ್ಡ ಬಡ್ಕಮ್ಮ ಕೊಡ್ತಾರಂತ. ಇವಾಗ ಒಂದ್ 5,000 ಅಡ್ವಾನ್ಸ್ ಕೊಟ್ಟವ್ರೆ, ಹುಣಸಿ ಗಿಡ ಬಡಿಯಕ್ ಬರ್ತಾರಲ್ಲ, ಅವಾಗ 60,000 ಕೊಡ್ತಾರೆ. ಅಲ್ಲ ಕಣೆ, ಈಗ ಗೌಡ್ರು ತುಮಕೂರಿಗೆ ಕರೀತಾ ಇದಾರೆ, ಜಾತ್ರೆಗೆ ಹೋಗ್ಬರಂಬ, ದನಿನ್ ಜಾತ್ರೆ, ಸಿದ್ಧಗಂಗೆ ಜಾತ್ರೆಗೆ ಅಂತಾನ. ಹೋಗ್ ಬರಂದೇನೆ. ಹಾ, ಇಲ್ಲಿ ಮಂತಗೆ ಎಮ್ಮಿಗೆ ನೀರು ನಿಡಿ ಕುಡ್ಸೋದ್ ಬಿಟ್ಟು ಗೌಡ್ರು ಕರೆದ್ರು ಅಂತ ಅವ್ರ ಜೊತೆಗೆ ಹೋಗು. ಏನು ಬೇಡ, ಸುಮ್ಕಿರ್, ಮಂತಗೆ ಇರು. ಆ ಅಮ್ಮಣ್ಣಿ ಬಟ್ಟೆ ಕುಕ್ತೀನಿ ಅಂತ ಹೋಗ್ಕಳೆ, ನಾನು ತಿಮ್ಮಜ್ಜಿರಿಗೆ ತೆನೆ ಕೊಯ್ಯಕ್ ಹೋಗ್ತೀನಿ. ಭಾನುವಾರ ಆ ಹುಡುಗಿ ಅತ್ತನ ಸ್ಯಾದ್ರಕ್ ಪಾದ್ರಕ್ ಕೈ ಇಕ್ಕದು ಅತ್ಲು ಇತ್ಲು ಹೋಗೋದ್ ಮಾಡ್ತಾನೆ. ಏನು ಬೇಡ, ಮಂತಾಗೆ ಇರು ಸುಮ್ನೆ ಇವತ್ತು ಎಮ್ಮೆ ನೋಡ್ಕೊಂಡು ಹುಡುಗನ್ ನೋಡ್ಕೊಂಡು. ಥೋ, ಹಂಗಲ್ ಕಣೆ, ನಾನು ಈಗ ಹುಣಸಿ ಗಿಡ ಮಾರಿದ ದುಡ್ಡು ಐತಲ್ಲ, ಅದ್ರ ಜೊತೆಗೆ ಈಟ ಊಟ ಹಾಕಿರೆ ಒಂದ್ ಜೊತೆ ದನ ಬರ್ತವೆ. ಹಿಡ್ಕೊಂಬಂದ್ ಮೇಸಿರೆ ಇನ್ನೇನು ರಾಮನವಮಿ ಹಬ್ಬಕ್ಕೆ ತಿರ್ಗಾಲೆ ಬಡನಹಳ್ಳಿ ಜಾತ್ರೆ. ಈಗ ಹಿಡ್ಕೊಂಬಂದು ಒಂದಿಟ ಬೂಸ ಹಿಂಡಿ ಚಂದಕ್ ಇಕ್ಕಿ ಮೇಸಿರೆ ಬಡನಹಳ್ಳಿ ಜಾತ್ರೆಗೆ ಮಾರಿರೆ ಈಟ ಊಟ ಲಾಭ ಬರ್ತೈತಿ ಅಂತ ಹಂಗ ಅಂದ್ಕಂಡು. ಸುಮ್ಕಿರಿ, ಏನಾಗಲ್ಲ, ಹೋಗ್ ಬರ್ತೀನಿ. ಇವತ್ತೊಂದಿನ ತೆನೆ ಪನೆ ಕೊಯ್ಯಕ್ಕೇನು ಹೋಗ್ಬೇಡ, ಮಂತಾಗೆ ಇರು. ಅಲ್ಕಣಜ್ಜ, 5-5 ಸಾವಿರ ಅಡ್ವಾನ್ಸ್ ಕೊಟ್ಟವ್ರಿ ಅಂತ ಅಂತೀಯ, ನಿಂತಾಗ ದುಡ್ಡೆಲ್ಲ ಐತಿ ದನ ತರಕಿ? ಥೋ, ನಾನು ಹೆಂಗ ಮಾಡ್ತೀನಿ ಕಣೆ. ಗೌಡ್ರು ಒಂದ್ 60,000 ದುಡ್ಡು ಕೊಡ್ತೀವಿ ಅಂತ ಹೇಳವ್ರಿ. ಅದೇ ಹುಣಸೆ ಗಿಡದವ್ರು ಕೊಡ್ತಲೆ ಕೊಡಿವಿ ಅಂತ ಕಣಜ್ಜ, ಒಂದ್ 60,000 ದುಡ್ಡು ಕೊಡ್ತೀವಿ ಅಂತ ಹೇಳವ್ರಿ. ಅವ್ರು ಕೊಡ್ತಾರೆ, ನಾನು ಹಿಡ್ಕೊಂಬರ್ತೀನಿ. ನಿಂಗೆ ಯಾಕೆ ಅವೆಲ್ಲನ? ಹೆಂಗಸು ಸುಮ್ನಿರೋದ್ ಬಿಟ್ಟು ಇಲ್ದವೆಲ್ಲನ ಎಳ್ನೀರ್ನಾಗ ನೀರ್ ಹೋಗಿದ್ದೆ ಹಂಗೆ, ಇವೆಲ್ಲ ಕೇಳ್ಕೊಂಡ್ ಕುಕಂಚ. ಸುಮ್ನಿರೋ ಅಂದ್ರೆ ಒಟ್ಟು ನಾನು ಹೆಂಗ ಏನೋ ಮಾಡ್ಕೊಂಡ್ ಬರ್ತೀನಿ. ಇವತ್ತೊಂದಿನ ತೆನೆ ಕೊಯ್ಯಕ್ಕೇನು ಹೋಗ್ಬೇಡ, ಮಂತಾಗೆ ಇರು. ಅಲ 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 ಅಲ, ನೀನು ನೀನು ಸೀಮೆ ಕೆಡಿಸ್ತಾನ ಅಜ್ಜ. ಹೋಗು, ಹೇಳ್ದರ್ ಮಾತೆಲ್ಲಿ ಕೇಳ್ಚ, ಯಾತನ ಮಾಡ್ಕೊ ಹೋಗು. ಗೌಡ್ರೆ, ನಾನು ಒಂದ್ ಜೊತೆ ಸುಮಾರ್ದವ ಹಿಡ್ಕೊಂಬರ್ತೀನಿ. ಜಾಸ್ತಿ ದುಬಾರಿ ಹೊತ್ತು ಅಂದ್ರೆ ಅವನ್ನ ತಿರ್ಗಾ ಸಾಕಕ್ಕಾಗಲ್ಲ. ಹಾ.
ಎಲೆ ಹೂ ಕಣ್ಲ ರಂಗಜ್ಜ, ನಮ್ಮ ಬಣಬೆಗೂ ಹುಲ್ಲಿಲ್ಲ ಜಾಸ್ತಿನ. ಹ್ಞೂ, ಏನಂದ್ರೆ ಮೇಯಿಸ್ಬೇಕು ಅಂತ ಮೇಯ್ಸೋದು ಅಷ್ಟೇನ. ನಮ್ಮ ತಾತಾರ್ದ ಪದ್ಧತಿ ಬಿಟ್ಕೊಂಡು ಹೋಗ್ಬಾರ್ದು ಅಂತನ ಮೇಯಿಸ್ತೀನಿ ಅಷ್ಟೇನ. ನಾನು ಸುಮಾರದೇ ತಾಂಬರದ್ ಬಾ. ಅಲ್ಕಂಡ್ ರಂಗಜ್ಜ, ಈಗ ಜಾತ್ರೆ ಹೆಂಗ್ ಹೋಗೋಣ? ಸಿರಾಕ್ ಹೋಗಿ ಹೋಗ್ಬೇಕಲ್ವೇ?
ಇಲ್ಲ, ಇದೇನ್ ಗೌಡ್ರೆ ಹಿಂಗಂದ್ಬಿಟ್ರೆ? ಸಿರಾದ್ ಬಸ್ ಸ್ಟ್ಯಾಂಡ್ ಹೋಗೋಣ. ಏನ್ ಗೌರ್ಮೆಂಟ್ ಬಸ್ ಗಳಿಗೊಂದ ಇದಾವೆ. ಸೀದನ ಬಸ್ ಸ್ಟ್ಯಾಂಡ್ ಹೋಗೋಣ. ಬಸ್ ಸ್ಟ್ಯಾಂಡ್ ಇಂದನ ಸಿದ್ಧಗಂಗೆ ಮಠಕ್ಕೆ ಬಸ್ಗಳು ಇದಾವೆ. ಬಸ್ನಾಗಾದ್ರೂ ಹೋಗೋಣ, ಇಲ್ಲ ಒಂದ್ 50 ರೂಪಾಯಿ ಕೊಟ್ರೆ ಆಟೋದಾರ ಕರ್ಕೊಂಡು ಹೋಗ್ತಾರೆ, ಆಟೋದಾಗನ ಹೋಗೋಣ. ನಡೀರಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾನು ನೋಡಿದೀನಿ, ಕರ್ಕೊಂಡು ಹೋಗ್ತೀನಿ. ಹಾ.
ಹಂಗಾರ ಹಂಗೇನು ಬಾ, ಹಂಗಾರ ಹೋಗೋಣ. ಒತ್ತಾಕೈತ್ ಬಾರಪ್ಪ, ಬಿಸ್ಲಾಕೈತೆ. ನೀನು ಮನೆಗೆ ಉಂಡು ಬಂದ ಇಲ್ವಾ?
ಏ, ಎಲ್ಲೂ ಉಂಡಿದೀನಿ ಗೌಡ್ರೆ. ನಡೀರಿ, ಆತನ ಅಲ್ಲಿ ತಿಂಡಿ ಪಂಡಿ ಕೊಡ್ಸಿವಿಂತ್ರಿ. ಹಾ, ಬಸ್ ಸ್ಟ್ಯಾಂಡ್.
ಅಲ್ಲಲ್ಲ, ಲಾಲ್ಗಾರ್ ನನ್ನ ಮಗ ಕಳ್ಳ ನೀನ್ ರಂಗಜ್ಜ. ಹ್ಞೂ, ಬಯ ಶೆಟ್ಟಲ್ಲಿಗ ಒಂದೊಂದು ಇಡ್ಲಿನ ಒಂದು ಅರ್ಧ ಚಿತ್ರಾನ್ನ ತಿಂದು ಬಸ್ ಹತ್ತಾನ.